ಗಳಿಂದ ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ವಿವಿಧ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡ್ತಾ ಇದ್ದೇವೆ. ಉದ್ದೇಶ ಏನಂದರೆ, ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅಥವಾ ಮಕ್ಕಳಿಗೆ ಅಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸ್ತಿದ್ದಾರೋ ಇಲ್ಲ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡೋದಕ್ಕೆ. ಹಾಗಾಗಿ ಒಟ್ಟು ಅಂಗನವಾಡಿ ಕೇಂದ್ರಗಳನ್ನು ನೋಡೋದಾದರೆ ಜಿಲ್ಲೆಯಲ್ಲಿ ಹದಿನೈದು ನೂರ ಅರವತ್ತೆಂಟು ಅಂಗನವಾಡಿ ಕೇಂದ್ರಗಳಿವೆ. ಅದರಲ್ಲಿ ಒಂಬೈನೂರ ಇಪ್ಪತ್ತೇಳು ಸ್ವಂತ ಕಟ್ಟಡದಲ್ಲಿ ನಡೀತಾ ಇದ್ದಾವೆ. ನಾನ್ನೂರ ಅರವತ್ತು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದ್ದಾವೆ. ಮತ್ತು ಅಂಗನವಾಡಿ ಕೇಂದ್ರಗಳನ್ನು ನೋಡೋದಾಗಿತ್ತಂದರೆ ಸುಮಾರು ಅಂಗನವಾಡಿ ಕೇಂದ್ರಗಳಿಗೆ ಯಾವುದೇ ಕಂಪೌಂಡ್ ಇಲ್ಲ ಮತ್ತು ಆಟದ ಮೈದಾನ ಇಲ್ಲ. ಮತ್ತು ನಾವು ವಿಸಿಟ್ ಮಾಡಿರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳಲ್ಲಿ ಶುಚಿತ್ವ ಇಲ್ಲ, ಸ್ವಚ್ಛತೆ ಇಲ್ಲ. ಮತ್ತು ಅಡಿಗೆ ಮಕ್ಕಳಿಗೆ ಒಂದು ಏನು ಟೇಸ್ಟು ಮಾಡಿಕೊಡೋದಿತ್ತು ಅಥವಾ ಒಂದು ಆರೋಗ್ಯಕರವಾಗಿ ಮಾಡಿಕೊಡೋದಿತ್ತು, ಆ ರೀತಿ ಮಾಡೋಂಥದ್ದು ಕಂಡು ಬಂದಿಲ್ಲ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಅಷ್ಟಕ್ಕಷ್ಟೇ. ಮತ್ತು ವಿದ್ಯುತ್ತು ಇದ್ದರೂ ಕೂಡ ಅದನ್ನು ಸದ್ಬಳಕೆ ಫ್ಯಾನ್ ಹಾಕೋದ್ರ ಮೂಲಕ ಅಥವಾ ಲೈಟ್ ಹಾಕೋದ್ರ ಮೂಲಕ ಅದನ್ನು ಸದ್ಬಳಕೆ ಮಾಡ್ತಾಯಿಲ್ಲ. ಮತ್ತು ಮುಖ್ಯವಾಗಿ ಅಲ್ಲಿ ಮಕ್ಕಳು ಕೂಡ್ತಕ್ಕಂಥ ಜಾಗದಲ್ಲಿ ನೈರ್ಮಲ್ಯ ಕಾ ಅಂದರೆ ಸ್ವಚ್ಛತೆ ಕಾಪಾಡ್ತಾ ಕಾಪಾಡ್ತಾ ಇಲ್ಲ. ಈಗೇನಾಗಿದೆ, ಕೆಲವಷ್ಟು ಅಂಗನವಾಡಿ ಕೇಂದ್ರದ ಶಿಕ್ಷಕಿಯರು ಮತ್ತು ಆಯಾಗಳು ಅವರಿಗೆ ಯಾವ ರೀತಿ ತಿಳಿಯುತ್ತೆ ಆ ರೀತಿಯ ಆ ರೀತಿಯಲ್ಲಿ ಆ ಕೇಂದ್ರಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಗನವಾಡಿ ಶಿಕ್ಷಕಿಯರು ಕಾರಣ ಇಲ್ಲದೆ ಅಂಗನವಾಡಿ ನಿಗದಿತ ಅವಧಿಯಲ್ಲಿ ಕಾರಣ ಕಾರಣ ಇಲ್ಲಾರದೆ ಅಂಗನವಾಡಿ ಕೇಂದ್ರದಿಂದ ಹೊರಗೆ ಹೋಗ್ತಾಯಿದ್ದಾರೆ. ಕೆಲವೊಂದು ಕಡೆ ಅಂತೂ ಈವನ್ ಅವ್ರು ತಮ್ಮ ಮೊಬೈಲ್ ನಂಬರ್ ಕೂಡ ಆಯಾಗಳ ಕೈ ಕೈಯಲ್ಲಿ ಕೊಟ್ಟು ಹೋಗಿಲ್ಲ. ಅಷ್ಟೊಂದು ತೀರಾ ನಿಕೃಷ್ಟವಾದಂಥ ರೀತಿಯಲ್ಲಿ ತಮಗೆ ಯಾವ ರೀತಿ ಬೇಕು ಆ ರೀತಿ ಅಂಗನವಾಡಿ ಕೇಂದ್ರಗಳನ್ನು ಅವರು ನಡೆಸ್ತಾ ಇದ್ದಾರೆ. ಈ ಈ ಈಗ ನಾವು ಏನು ವಿಸಿಟ್ ಮಾಡೋದ್ರ ಮೂಲಕ ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ಕೆಲವಾರು ಅಂಶಗಳನ್ನ ಪಟ್ಟಿ ಮಾಡಿ ನಾವು ಸಂಬಂಧಪಟ್ಟವರಿಗೆ ಈಗಾಗಲೇ ಮಾಹಿತಿ ನೀಡಿದ್ದೀವಿ. ಅವರು ಕೂಡ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಮತ್ತು ಇನ್ನು ಮುಂದೆ ಕೂಡ ನಾವು ವಿವಿಧ ಕೇಂದ್ರಗಳಿಗೆ ಆಗಾಗ ಪರಿಶೀಲನೆ ಮಾಡಿ ಮಕ್ಕಳಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಯಾವ ರೀತಿ ನೋಡ್ಕೊಳ್ಬೇಕು ಮತ್ತು ಅಲ್ಲಿರ್ತಕ್ಕಂಥ ಸವಲತ್ತುಗಳನ್ನ ಸರಿಯಾದ ರೀತಿಯಲ್ಲಿ ಇವರು ವಿತರಿಸ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಮತ್ತೆ ಮುಂದುವರೆದು ವಿಸಿಟ್ ಮಾಡ್ತಾ ಸಂಬಂಧಪಟ್ಟ ಗಮನಕ್ಕೆ ತರೋದ್ರ ಮೂಲಕ ಇಲ್ಲಿರ್ತಕ್ಕಂಥ ಅಪೌಷ್ಟಿಕತೆ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸೋದ್ರ ಮೂಲಕ ಮತ್ತು ಈ ರೀತಿ ಏನು ಲೋಪದೋಷಗಳು ಕಂಡು ಬರ್ತದೆ ಅವುಗಳನ್ನು ಸರಿ ಮಾಡಬೇಕಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾಹಿತಿ ನೀಡ್ತಿದ್ದೇವೆ. ಇನ್ನು ಮುಂದೆ ಏನೇನಾಗಿದೆ ಅಂತೇಳಿ ನೋಡಿ ಮತ್ತೆ ಮುಂದುವರೆದು ಇರಬಾರ್ದು ಮನೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ.
ಕೆಲವು ಸರ್ ಅಂಗನವಾಡಿ ಕೇಂದ್ರಗಳು
ಯಾಕಂದರೆ ಈಗ ಅಂಗನವಾಡಿ ಕೇಂದ್ರ ಅಂದರೆ ಆ ಅಂಗನವಾಡಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಇನ್ಕ್ಲೂಡಿಂಗ್ ಇದೇನು ಆಹಾರ ಧಾನ್ಯ ಇದೇನಿರ್ತದೆ ಅದೆಲ್ಲದನ್ನು ಕೂಡ ಅಲ್ಲೇ ಇಡಬೇಕು. ಅದು ಮನೆಯಲ್ಲಿ ಇಡೋದಕ್ಕೆ ಅವಕಾಶನೇ ಇಲ್ಲ. ಆ ರೀತಿ ಮಾಡೋದು ತಪ್ಪು. ಅದು
ಹಾಲು ಹಾಲಿನ ಪ್ಯಾಕೆಟ್ ಟೀಚರ್.
ಅದೇ ಅದು ಗಮನಕ್ಕೆ ಬಂದರೆ ಸಂಬಂಧಪಟ್ಟವರಿಗೆ ವರದಿ ಮಾಡಿರಿ.
ಈ ವರದಿ ಮಾಡಕ್ಕೆ ಹೋಗಿದ್ದು ನಾನು ಬ್ರದರೇ ಹೋಗಿದ್ವಿ ಅಲ್ಲಿ.
ಪರ್ಮನೆಂಟ್. ಹಾಂ ಹಾಂ ಹೌದಾ? ಹಾಂ.
ಹಂಗ ರೀತಿನೂ ಕೊಡ್ತೀನಿ ಸರ್.
ಅಂದರೆ ಯಾವಾಗ ಮಾರ್ತಿದ್ರೆ ಅವಾಗ ಸಿಕ್ಕರೆ ಅದು ಬೆಟರ್. ಈಗ ಯಾಕಂದರೆ ಯಾವಾಗೋ ಮಾರಿರ್ತಾರೆ, ಈಗ ನಾವು ನೋಡೋಕ್ಕಾಗೋದಿಲ್ಲ. ಆ ರೀತಿ ನಿಮ್ಮ ಗಮನಕ್ಕೆ ಏನಾದ್ರು ಬಂದರೆ ನಮಗೆ ಗಮನಕ್ಕೆ ತಗೊಂಬರ್ರಿ. ಆ ತಕ್ಷಣವೇ ನಾವು ಸಂಬಂಧಪಟ್ಟವ್ರನ್ನ ಅಲ್ಲಿಗೆ ಕರೆಸಿ ಅಲ್ಲೇ ಒಂದು ಪರಿಹಾರ ಒದಗಿಸ್ತಕ್ಕಂಥ ವ್ಯವಸ್ಥೆ ಮಾಡೋಣ.
ಓಕೆ.